ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯ ಸರ್ಕಾರ ಹೈದರಾಬಾದ್ ಕರ್ನಾಟಕಕ್ಕೆ ಹಲವು ಅನ್ಯಾಯಗಳನ್ನು ಮಾಡುತ್ತಾ ಬಂದಿದೆ. ಆದರೆ ಕಲ್ಯಾಣ ಕರ್ನಾಟಕದ ಕಲಬುರಗಿಯ ನಾಯಕರು ಕಲ್ಯಾಣ ಕರ್ನಾಟಕ ಇನ್ನಿತರ ಜಿಲ್ಲೆಗಳಿಗೆ ನಿರಂತರ ಅನ್ಯಾಯ ಮಾಡುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ ಯಾವುದೇ ಸವಲತ್ತು ಬಂದರೂ ಸಹ ಅದನ್ನು ಕಲಬುರಗಿಗೆ ತೆಗೆದುಕೊಂಡು ಹೋಗುತ್ತಾರೆ. ಇದೇ ರೀತಿ ಈಗ ಶಿಕ್ಷಣ ತಜ್ಞರ ಸಮಿತಿಗೆ ಶಿಕ್ಷಣ ತಜ್ಞರ ನೇಮಕಾತಿಯಲ್ಲಿ ಅನ್ಯಾಯ ಮುಂದುವರೆದಿದೆ ಎಂದರು. ಕಲ್ಯಾಣ ಕರ್ನಾಟಕ ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಸರಿಪಡಿಸಲು ಶಿಕ್ಷಣ ಸಮಿತಿ ರಚಿಸಿದ್ದು ಸ್ವಾಗತ. ಆದರೆ ಸಮಿತಿಯಲ್ಲಿ ಕೇವಲ ಕಲಬುರಗಿ, ಬೀದರ್ ಹಾಗೂ ಬಳ್ಳಾರಿ ಜಿಲ್ಲೆಯ ಶಿಕ್ಷಣ ತಜ್ಞರನ್ನು ನೇಮಕ ಮಾಡಿ ಇನ್ನಿತರೆ ಜಿಲ್ಲೆಗಳಿಗೆ ಅನ್ಯಾಯ ಮಾಡಲಾಗಿದೆ. ರಾಯಚೂರು ಜಿಲ್ಲೆಯ ಸಚಿವರು, ಸಂಸದರು ಮತ್ತು ಶಾಸಕರು ಇದರ ಬಗ್ಗೆ ಧ್ವನಿ ಎತ್ತಬೇಕು ಎಂದು ಒತ್ತಾಯಿಸಿದರು. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಎಂದರೆ ಕಲಬುರಗಿ ಅಭಿವೃದ್ಧಿ ಎಂಬ ಅರ್ಥವಾಗಿದೆ. ಕೇಂದ್ರ ಸರ್ಕಾರ ESI ಆಸ್ಪತ್ರೆ, ಕ್ಯಾನ್ಸರ್ ಆಸ್ಪತ್ರೆ, ಜಯದೇವ್ ಆಸ್ಪತ್ರೆ ಸೇರಿದಂತೆ ಎಲ್ಲವೂ ಕಲಬುರಗಿಗೆ ಸೀಮಿತವಾಗಿವೆ. ಜಿಲ್ಲೆಯ ಸಚಿವರು, ಶಾಸಕರು, ಸಂಸದರು ಮತ್ತು ವಿಧಾನ ಪರಿಷತ್ ಸದಸ್ಯರಿಗೆ ಮೀಟರ್ ಇಲ್ಲದಂತಾಗಿದೆ ಎಂದು ಲೇವಡಿ ಮಾಡಿದರು. ಈ ಕಾರಣದಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಳ ಮೀಸಲಾತಿಗೆ ಒತ್ತಾಯಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನಿರಂತರವಾಗಿ ಹೈದರಾಬಾದ್ ಕರ್ನಾಟಕದಲ್ಲಿಯೇ, ಹೈದರಾಬಾದ್ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಒಂದು, ಆದರೆ ಹೈದರಾಬಾದ್ ಕರ್ನಾಟಕದಲ್ಲಿಯೇ ಹಲವು ಅನ್ಯಾಯಗಳಾಗ್ತಾ ಇದ್ದಾವೆ. ನಮ್ಮ ರಾಯಚೂರು, ಕೊಪ್ಪಳ, ಯಾದಗಿರಿ, ಬೀದರ್ ಮತ್ತು ವಿಜಯನಗರ, ಬಳ್ಳಾರಿ ಜಿಲ್ಲೆಗಳಿಗೆ ಹೋಲಿಸಿದರೆ ನಮ್ಮ ಕಲಬುರಗಿಯ ಲೀಡರ್ಗಳೇನಿದ್ದಾರೆ ಸ್ವಲ್ಪ ಶಕ್ತಿಶಾಲಿಗಳಿದ್ದಾರೆ. ಬಕಾಸುರನ್ ಥರ ಏನು ಬಂದರೂ ಕೂಡ ಗುಲ್ಬರ್ಗಕ್ಕೆ ಬೇಕಂತಾರೆ ಅವರು. ನಮ್ಮ ಜಿಲ್ಲೆಗೆ, ಕೊಪ್ಪಳ ಜಿಲ್ಲೆಗೆ, ವಿಜಯನಗರ ಜಿಲ್ಲೆಗೆ, ಯಾದಗಿರಿ ಜಿಲ್ಲೆಗೆ ಏನಾರ ಕೊಡೋಣ ಅಂತಕ್ಕಂಥ ಮಾತೇ ಬರೋದಿಲ್ಲ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಯೋಜನೆಗಳೊಳಗೆ ಸಿಂಹಪಾಲನ ಗುಲ್ಬರ್ಗಕ್ಕೇ ಬಳಸ್ಕೋತಾರೆ. ಒಂದು ಕಲ್ಯಾಣ ಕರ್ನಾಟಕದೊಳಗೆ ಶೈಕ್ಷಣಿಕವಾಗಿ ಒಂದು ಹಿನ್ನಡೆ ಇದೆ. ಅದನ್ನು ಸರಿ ಮಾಡಲಿಕ್ಕೆ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಒಂದು ಶಿಕ್ಷಣ ತಜ್ಞರ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಈ ಶಿಕ್ಷಣ ತಜ್ಞರ ಸಮಿತಿಯೊಳಗೆ ಯಾರ್ಯಾರಿದ್ದಾರೆ ಹೇಳ್ತೀನಿ. Chhaya Gaonkar, Abdul Kadir Bidar, Mallikarjun MS Bidar, Qasim Hashim Ballari, Rudresh S Kalaburagi, BN Patil Kalaburagi, Yashwant Harasur Kalaburagi, Nagabai B Mulla Kalaburagi. 8 ಜನರನ್ನು ಮಾಡಿದ್ದಾರೆ. 7 ಜಿಲ್ಲೆಗಳಿವೆ. ಇದರೊಳಗೆ ಬಳ್ಳಾರಿ, ಬೀದರು, ಗುಲ್ಬರ್ಗ 3 ಜಿಲ್ಲೆಗೆ ಇದರಲ್ಲಿ ಪ್ರಾತಿನಿಧ್ಯ ಕೊಟ್ಟು 4 ಜಿಲ್ಲೆಯಿಂದ ಒಂದೇ ಒಂದು ಹೆಸರನ್ನು ಇವರು ತಗೊಂಡಿದ್ರು. ಶಿಕ್ಷಣ ಅಭಿವೃದ್ಧಿ ಹಿನ್ನೆಲೆಯೊಳಗೆ ತಜ್ಞರ ಸಮಿತಿ ಮಾಡಿದ್ದು ಬಹಳ ಯೋಗ್ಯದೆ, ಅದನ್ನು ನಾನು ಸ್ವಾಗತಿಸ್ತೀನಿ. ಆದರೆ ಈ ಶಿಕ್ಷಣ ಸಮಿತಿ ಒಳಗೆ ಬರೇ ಗುಲ್ಬರ್ಗಾದವ್ರಿಗೇನೆ ಸಿಂಹಪಾಲು ಕೊಟ್ಟು 5 ಮಂದಿ ಗುಲ್ಬರ್ಗಾದವ್ರನ್ನೇ ಹಾಕಿ ರಾಯಚೂರು, ಕೊಪ್ಪಳ, ವಿಜಯನಗರ ಜಿಲ್ಲೆ, ಯಾದಗಿರಿ ಜಿಲ್ಲೆಯಿಂದ ಒಬ್ಬ ತಜ್ಞರನ್ನು ಅಂದ್ರೆ ರಾಯಚೂರು ಒಳಗೊಂಡಂತೆ ಎಲ್ಲ ಕಡೆಗೂ ದಾಟ್ ಮಕ್ಕಳಿದ್ದಾರೆ, ಇಲ್ಲಿ ಯಾರು ಶಾಣೆಯರಿಲ್ಲ, ಯೋಗ್ಯರಿಲ್ಲ, ತಜ್ಞರಿಲ್ಲ ಅಂಥೇಳಿ ಇವರು ಭಾವಿಸಿದ್ದಾರೋ, ಅಥವಾ ಇಲ್ಲಿ ಯಾರು ಕೇಳೋರಿದ್ದಾರೆ? ಇಲ್ಲಿ MLAಗಳು ಬೋಸರಾಜ್ ಆಯ್ತು, ಶಿವರಾಜ್ ಪಾಟೀಲ್ ಆಯ್ತು, ಹಂಪನಗೌಡ ಬಾದರ್ಲಿ ಆಯ್ತು, ಇವೆಲ್ಲ ಈ ಜಿಲ್ಲೆ ಒಳಗಿದ್ದಂಥ MLAಗಳಿಗೆ ಇವ್ರು ಏನು ಮಾಡಿದ್ರು ನಡೀತದಂತ ಅವ್ರು ತಿಳ್ಕೊಂಡಾರೋ, ಅಥವಾ ನಮ್ಮ MLA MPಗಳೇನಿದ್ದಾರೆ ಈ ಭಾಗದವರು ಅವ್ರು ತಿಳ್ಕೊಂಡಷ್ಟು ಕೈಲಾಗದವರು ನನಗೆ ಗೊತ್ತಾಗ್ಲಾರ್ದಂಗೆ. ಈ ಭಾಗಕ್ಕೆ ಇದು ಒಂದು ಅನ್ಯಾಯ. ಈ ಅನ್ಯಾಯ ಸರಿಪಡಿಸ್ಬೇಕು. ನಮ್ಮ ಭಾಗದಲ್ಲಿ ಕೂಡ ತುಂಬ ಒಳ್ಳೆಯ ಶಿಕ್ಷಣ ತಜ್ಞರಿದ್ದಾರೆ. ಯಾಕಪ್ಪ, ನಮ್ಮ ರಾಯಚೂರೊಳಗೆ ಹಫೀಜುಲ್ಲಾ ಅಂತಿದ್ದಾರೆ, BV Patil ಅಂತೇಳಿ ಇವರಿದ್ದರು, VC ಇದ್ದರು, ಅಮರೇಶ್ ನುಗ್ರೋಡಿ ಅಂತ ಸಾಹಿತಿ ಇದ್ದಾರೆ, ಅಮರೇಶ್ ಯಾದಗಿರಿ ಅಂತ ಸಂಶೋಧಕರಿದ್ದಾರೆ, ಯಾದಗಿರಿ ಒಳಗೆ ನಾಗಣ್ಣ ಕಿಲಾರಿ, ಲಿಂಗಣ್ಣ ಗೋನಾಳ್, ಗೋನಾಳ್ ಭೀಮಪ್ಪ ಅವರು KPSC ಇದು ಆಗಿದ್ದರು, ಅಂಥವ್ರು ಇದ್ದಾರೆ. ಆಮೇಲೆ ವಿಜಯನಗರದೊಳಗೆ ವೆಂಕಟಗಿರಿ ದಳವಾಯಿ, ಡಾಕ್ಟರ್ HD Prashant ಅನ್ನೋಂಥವ್ರು ಇದ್ದಾರೆ. ಕೊಪ್ಪಳ ಜಿಲ್ಲೆಯವರು ನಮ್ಮ ಗೆಳೆಯ ಅಲ್ಲಮಪ್ರಭು ಬೆಟ್ಟದೂರು ಈ ಧನರಾಜ್ ಅಂತೂ ನ್ಯಾಷನಲ್ ಲೆವೆಲ್ ಎಜುಕೇಷನ್ ತಜ್ಞ ಆದ, ರಾಷ್ಟ್ರ ಮಟ್ಟದಲ್ಲಿ ಈ ಧನರಾಜನ ಕರೆದು ಮಾರ್ಗದರ್ಶನ ಪಡೀತಾರೆ ಎಲ್ಲ ಶಿಕ್ಷಣ ಸಂಸ್ಥೆಗಳು, ವಿಶೇಷವಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸಾವಿರಾರು ವಿದ್ಯಾರ್ಥಿಗಳನ್ನು ಕರೆದು ಇವ್ರ ಕಡೆಯಿಂದ ಸೆಮಿನಾರ್ ಮಾಡಿಸ್ತಾರೆ. ಅಂಥವರೆಲ್ಲ ನಮ್ಮಲ್ಲಿ ಇರಬೇಕಾದ್ರೆ ಇನ್ನೊಬ್ಬರು ಮಹಿಳಾ ಹೋರಾಟಗಾರ್ತಿ, ಶಿಕ್ಷಣ ತಜ್ಞೆ ನಮ್ಮ ಸಾವಿತ್ರಿ ಮುಜುಮ್ದಾರ್ ಅಂತ ಮಹಿಳೆಯರು ಕೂಡ ನಮ್ಮ ಭಾಗದಲ್ಲಿ ಇದ್ದಾರೆ. ಸಾವಿತ್ರಿ ಮುಜುಮ್ದಾರ್ ಅಂತವ್ರು. ಯಾಕಪ್ಪ ಇವರೆಲ್ಲ ನಮ್ಮ ಲೀಡರ್ಗಳ ಕಣ್ಣಿಗೆ ಕಾಣಂಗಿಲ್ಲ? ಇಲ್ಲಿ ಏಮ್ಸ್ ಸಲುವಾಗಿ 1,000 ದಿನದಿಂದ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಭಾಗದ ಜನ. ಯಾಕಪ್ಪ ಗುಲ್ಬರ್ಗಾದವ್ರು ಒಂದು ದಿವಸ ಆದರೂ ಏಮ್ಸ್ ಆಗಲಿ ಅಂತೇಳಿ ಇದು ಮಾಡೋದು. ಆಮೇಲೆ ಇಲ್ಲಿ ರಾಜಕಾರಣಿಗಳಿಗೆ ಮೀಟ್ರೇ ಇಲ್ಲ ನಮ್ಮವ್ರಿಗೆ. ಅವ್ರು ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಒಂದು ಬೇಕಲ್ಲ ಒಂದು ಸ್ವಲ್ಪ ಏನಾರು ದಮ್ಮು ನಮ್ಮ ಹಂಪನಗೌಡರಂಥವ್ರಿಗೆ, ನಮ್ಮ ಬೇರೆ ಎಲ್ಲ MLAಗಳಿಗೆ ಇವ್ರೇನು ಕೇಳೋದೇ ಇಲ್ಲ. ನಾನು ಅದು ಕೇಳಿಕತ್ತೀನಿ, ವಸಂತ್ ಕುಮಾರು, ಆಮೇಲೆ ಶಿವರಾಜ್ ಪಾಟೀಲು, ಮತ್ತು ಹಂಪನಗೌಡ ಬಾದರ್ಲಿ, ಹಂಪಯ್ಯ ಸಾವ್ಕಾರು, ಏನ ಹೆಣ್ಮಗಳು ಕರ್ಗಿ ಕರಿಯಮ್ಮ ಇದ್ದಾರೆ. ನಾನು ನೀವು ಈ ಭಾಗಕ್ಕೆ ನ್ಯಾಯ ದೊರಕಿಸ್ಲಿಕ್ಕೆ ಈ ವಿಷಯ ತಗೊಂಡು ನೀವು ಹೋರಾಟ ಮಾಡಬೇಕು. ಅದಕ್ಕೆ ನಾನೇನು ಕೇಳಿಕತ್ತೀನಿ ಅಂದ್ರೆ, ಈ ನಿಗಮ ಮಂಡಳಿಗಳೊಳಗಿರ್ಬೋದು, ಎಲ್ಲದ್ರೊಳಗೂ 25% ಕೊಡಬೇಕು, ಅದನ್ನು ಕೊಟ್ಟಿಲ್ಲ ನಮಗೆ. ಅದಕ್ಕೆ ನಾನೇನು ಹೇಳಿಕತ್ತೀನಿ, ಹೈದರಾಬಾದ್ ಕರ್ನಾಟಕಕ್ಕೆ ಒಳ ಮೀಸಲಾತಿ ಕೊಡಬೇಕು ಅನ್ನೋ ಹೋರಾಟ ಮಾಡಬೇಕಾಗ್ತದೆ. ಹೈದರಾಬಾದ್ ಕರ್ನಾಟಕದೊಳಗೆ ಇಂತಿಂಥ ಜಿಲ್ಲೆ ಯಾವುದು ಅತಿ ಹೆಚ್ಚು ಹಿಂದುಳಿದದ ಎಲ್ಲ ರೀತಿಯಿಂದ, ಅದಕ್ಕೆ ಒಳ ಮೀಸಲಾತಿ ಕೊಟ್ಟು ನ್ಯಾಯ ಒದಗಿಸಬೇಕು. ಮಾನ್ಯ ಖರ್ಗೆ ಸಾಹೇಬ್ರೇ, ನೀವು ಇದರ ಮುಂಚೂಣಿ ವಹಿಸ್ರಿ. ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ, ಜಾತಿ ಜನಗಣತಿ ಬಗ್ಗೆ ಮಾತಾಡ್ತೀರಿ, ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಹಿನ್ನೆಲೆ ಒಳಗೆ 371 ಬಗ್ಗೆ ನೀವು ಕೆಲಸ ಮಾಡಿದ್ರಿ, ನಿಮ್ಮ ಬಗ್ಗೆ ನಮ್ಗೆ ಗೌರವ ಇದೆ. ಆದರೆ ನಿಮ್ಮ ಮೂಗಿನ ನೇರಕ್ಕೇನೆ, ನಿಮ್ಮ ಮೂಗಿನ ಅಡಿಯಲ್ಲಿ ಈ ಥರದ ಅನ್ಯಾಯಗಳಾಗ್ತವೆ. ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಯವ್ರನ್ನೇ ಒಬ್ಬ ಮಿನಿಸ್ಟರ್ ಮಾಡಿ ನೀವು ಉಸ್ತುವಾರಿ ಕೊಡ್ಬೋದು. ಈ ಥರ ಗುಲ್ಬರ್ಗಾದವರೇ ಇಲ್ಲಿ ಬೇಕಾ ನಮಗೆ ಉಸ್ತುವಾರಿ ಸಚಿವರು? ಶರ್ಮಾ ಏನದು ಹೆಸರು, ಶರಣ್ ಪ್ರಕಾಶ್ ಅಂತವ್ರು ಏನು ಮಾಡ್ತಾ ಇದ್ದಾರೆ? ಉಸ್ತುವಾರಿ ತಗೊಂಡಿದೀಯಾ, ಇಲ್ಲಿ ಈ ಥರ ಅನ್ಯಾಯ ಆಗಿದೆ, ಇಲ್ಲ ಇದು ಸರಿಪಡಿಸ್ತೇನೆ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡಬೇಕು ಶರಣ್ ಪ್ರಕಾಶ್.
ಜಿಲ್ಲೆಗೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ಕಲಬುರಗಿ ಜಿಲ್ಲೆಯ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಶಿಷ್ಯರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲರನ್ನು ಸರ್ಕಾರ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ನೇಮಕ ಮಾಡಿದೆ.
ಇವರಿಂದ ರಾಯಚೂರು ಜಿಲ್ಲೆಯ ಅಭಿವೃದ್ಧಿ ನಿರೀಕ್ಷಿಸಲು ಸಾಧ್ಯವೇ ಎಂದರು. ಜಿಲ್ಲೆಯ ಶಾಸಕರನ್ನೇ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ನೇಮಕ ಮಾಡಿದ್ದರೆ ಮಾತ್ರ ಜಿಲ್ಲೆಯ ಅಭಿವೃದ್ಧಿಗೆ ಸಹಕಾರವಾಗುತ್ತದೆ ಎಂದರು. ಶಿಕ್ಷಣ ತಜ್ಞರ ಸಮಿತಿಯಲ್ಲಿ 21 ಸದಸ್ಯರನ್ನು ನೇಮಕ ಮಾಡಬೇಕು. ರಾಯಚೂರು ಜಿಲ್ಲೆಯಲ್ಲಿ Syed Hafeezulla, Professor BV Patil, Doctor Amaresh Nugadoni, Doctor Amaresh Yatagal, Koppal ಜಿಲ್ಲೆಯಲ್ಲಿ ಅಲ್ಲಮಪ್ರಭು ಬೆಟ್ಟದೂರು, ಇ ಧನ್ರಾಜ್, ಸಾವಿತ್ರಿ ಮುಜಮದಾರ್, ವಿಜಯನಗರ ಜಿಲ್ಲೆಯಲ್ಲಿ Venkatagiri Dalavayi, Doctor HD Prashanth, Yadgir ಜಿಲ್ಲೆಯಲ್ಲಿ ಪ್ರೊಫೆಸರ್ ನಾಗಣ್ಣ ಕಿಲ್ಲಾರಿ, ಪ್ರೊಫೆಸರ್ ಲಿಂಗಣ್ಣ ಗೋನಾಳ, ಗೋನಾಳ ಭೀಮಪ್ಪ ಇದ್ದು ಇವರನ್ನು ಈ ತಜ್ಞರ ಸಮಿತಿಗೆ ನೇಮಕ ಮಾಡಲು ಕ್ರಮ ತೆಗೆದುಕೊಳ್ಳಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಜಿಲ್ಲೆಯಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಅತಿಥಿ ಶಿಕ್ಷಕರಲ್ಲಿ ಅರ್ಹ ಶಿಕ್ಷಕರನ್ನು ಕಾಯಂಗೊಳಿಸಬೇಕು ಎಂದು ಒತ್ತಾಯಿಸಿದರು. ಒಂದು ವೇಳೆ ಈ ಅನ್ಯಾಯವನ್ನು ಇದೇ ರೀತಿ ಮುಂದುವರಿಸಿದರೆ ಈ ಭಾಗದ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸುತ್ತಾರೆ ಎಂದು ಎಚ್ಚರಿಕೆ ನೀಡಿದರು.
ಶಿಕ್ಷಕರೇ ಇಲ್ಲ ನಮ್ಮ ಭಾಗದಲ್ಲಿ. ಸುಮಾರು ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ 35,000ಕ್ಕಿಂತ ಹೆಚ್ಚು ಶಿಕ್ಷಕರ ಪೋಸ್ಟ್ಗಳು ಏನಂತಾರೆ ಅದಕ್ಕೆ ಖಾಲಿ ಬಿದ್ದಾವ. ಇವನು ತುಂಬಿಕೊಳ್ಳಿಕ್ಕೆ 5 ವರ್ಷ ಆಯಿತು. ಈ ವರ್ಷ ತುಂಬ್ಕೋತೀವಿ, 2-3 ಸರ್ಕಾರ ಬಂದವು. BJP ಸರ್ಕಾರ ಇದ್ದಾಗನೂ ಹೇಳಿದರು, ಕುಮಾರಸ್ವಾಮಿ ಸರ್ಕಾರ ಇದ್ದಾಗನು ಶಿಕ್ಷಕರ ನೇಮಕಾತಿ ಮಾಡ್ಕೋತೀವಿ ಅಂದರು. ಇವರು ಬಂದು ಎಷ್ಟೋ ದಿವಸ ಆಯಿತು. ನಮ್ಮ ಸಿದ್ದರಾಮಯ್ಯ ಬಂದು ನಾನು ಹೈದರಾಬಾದ್ ಕರ್ನಾಟಕಕ್ಕೆ ಎಲ್ಲ ಹೆಚ್ಚು ಗಮನ ಕೊಡ್ತೀನಿ, ಇಲ್ಲಿ ನ್ಯಾಯ ಒದಗಿಸ್ತೀನಿ ಅಂತೇಳಿ ಭಾಷಣದಾಗ ಮಾತಾಡ್ತಾರೆ. ನಮ್ಮ ಮಕ್ಕಳು ದಡ್ಡರು, ಅವಿದ್ಯಾವಂತರನ್ನು ಮಾಡಲಿಕ್ಕೆ ನೀವೇ ನೇರ ಕಾರಣ. ಇವತ್ತು ಕಾಂಪಿಟೇಟಿವ್ ವರ್ಲ್ಡ್ ಒಳಗೆ ಪ್ರೈಮರಿ ಶಿಕ್ಷಣದೊಳಗೆ ಶಿಕ್ಷಕರೇ ಇಲ್ಲ. ಆಮೇಲೆ ಅತಿ ಹೆಚ್ಚು ಈ ಅತಿಥಿ ಶಿಕ್ಷಕರು ಇರೋದು ನಮ್ಮ ಜಿಲ್ಲೆ ಒಳಗೆ, ಅದನ್ನ ನಾವು ತಿಳ್ಕೊ ಹೈದರಾಬಾದ್ ಕರ್ನಾಟಕ ಮಾತ್ರ. ಅತಿಥಿ ಶಿಕ್ಷಕರಲ್ಲಿ ಯೋಗ್ಯರ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದ್ದವ್ರು ಇದ್ದಾರೆ. ಅವ್ರು ಯಾರ್ಯಾರು ಸಾಧ್ಯದ ಅವ್ರು ಅಷ್ಟನ್ನು ಅವರ ಎಲಿಜಿಬಿಲಿಟಿ ಪ್ರಕಾರ ಅವ್ರಿಗೆ ಕಾಯಂ ಮಾಡಲಿ. ಸುಮಾರು 30,000 ಶಿಕ್ಷಕರ ಹುದ್ದೆಗಳನ್ನು ಇದು ಮಾಡ್ರಿ. ಇಲ್ಲದೆ ಹೋದರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇನೆ. ಈ ಭಾಗಕ್ಕೆ ಅನ್ಯಾಯ ಮಾಡಿದವರ ಒಂದು ಪಕ್ಷನ ಹೈದರಾಬಾದ್ ಕರ್ನಾಟಕದೊಳಗೆ MP ಎಲೆಕ್ಷನ್ನೊಳಗೆ ಜನ ಸೋಲಿಸಿದ್ರು, ನೀವು ನೆನಪಿರ್ಬೇಕು. BJPಯ ಒಬ್ಬ MPನೂ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಆರಿಸಿ ಬಂದಿಲ್ಲ. ನೀವು ಅನ್ಯಾಯ ಮಾಡಿದರೆ ನಮ್ಮ ಜನ ಜಾಣರಾಗಿದ್ದಾರೆ. ಈಗ ಕಾಂಗ್ರೆಸ್ ಪಕ್ಷದ ಒಬ್ಬ MPನೂ MLAನೂ ಆರಿಸಿ ಬರಲಾರ್ದಂಥ ಪರಿಸ್ಥಿತಿ ನಾವು ತಗೊಂಡ್ಬರ್ತೀವಿ.
ತಿಳ್ಕೊಂಡಿರಿ, ನಾವು ಪೂರ್ತಿ ಕೈಲಾಗದವ್ರು ಅಂತ ತಿಳ್ಕೊಂಡಿರ್ಬೋದು. ನಮ್ಮ ಸಂಘಟನೆಗಳಿಗೆ, ಪ್ರಗತಿಪರರಿಗೆ ಈ ಭಾಗದಲ್ಲಿ ಒಂದು ರಾಜಕೀಯ ಒಪಿನಿಯನ್ನನ್ನು, ಅಭಿಪ್ರಾಯವನ್ನ ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಇದೆ ಅನ್ನೋದನ್ನು ಘಂಟಾಘೋಷವಾಗಿ ಹೇಳ್ತೀನಿ. ನಾವು ಒಪಿನಿಯನ್ ಕ್ರಿಯೇಟ್ ಮಾಡ್ತೀವಿ ನಿಮ್ಮ ಪಕ್ಷದ ವಿರುದ್ಧ, ನಿಮ್ಮ ಜನರ ವಿರುದ್ಧ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಎಚ್ಚರಿಕೆ ಇರಲಿ. ಹೈದರಾಬಾದ್ ಕರ್ನಾಟಕಕ್ಕೆ ನ್ಯಾಯ ತೋರಿಸ್ರಿ, ಇಲ್ಲ ಅಂದರೆ ಒಳ ಮೀಸಲಾತಿಯನ್ನು ಕೊಡ್ರಿ, ಶಿಕ್ಷಕರ ಪೋಸ್ಟ್ಗಳನ್ನು ತುಂಬ್ರಿ. ಎಲ್ಲಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕ ಇದು ಹಾಸ್ಪಿಟ್ಲನ್ನು ಕೂಡಲೇ ನಮ್ಮ ರಾಯಚೂರಿನೊಳಗೆ ಪ್ರಾರಂಭ ಮಾಡಲಿಕ್ಕೆ ಈ ಮೂಲಕ ಒತ್ತಾಯಿಸ್ತೀನಿ. ಸಿವಿಲ್ ಹಾಸ್ಪಿಟ್ಲ್ ಬಳ್ಳಾರಿ, ಕೊಪ್ಪಳ, ಯಾದಗಿರಿ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗಳಿದ್ದಾವೆ. ರಾಯಚೂರು ಜಿಲ್ಲಾ ಕೇಂದ್ರದಲ್ಲಿ ಸಿವಿಲ್ ಹಾಸ್ಪಿಟ್ಲ್ ಅಂತಿತ್ತು ಮೊದಲ, ಅದನ್ನು ಬೇರೆ ಕೋರ್ಟ್ಗೆ ಗೀಟ್ಗೆ ಕೊಟ್ಟುಬಿಟ್ರು. ಇವತ್ತು ಸಿವಿಲ್ ಹಾಸ್ಪಿಟ್ಲ್ ಇಲ್ಲ. ಈ ಸಿವಿಲ್ ಹಾಸ್ಪಿಟ್ಲು ಇರೋದ್ರಿಂದ ಏನು ಹಲವು ಸವಲತ್ತುಗಳು ನಮ್ಗೆ ಸಿಗಬೇಕಾಗಿತ್ತು. ಇಲ್ಲಿ ಅತಿ ಹೆಚ್ಚು ಇವತ್ತು ಏಮ್ಸು ಕೊಡಲಿಲ್ಲ, ಸಿವಿಲ್ ಹಾಸ್ಪಿಟ್ಲು ತಗೊಂಡ್ರು. ಅದಕ್ಕೆ ನಾ ಕೇಳ್ತೀನಿ, ಖರ್ಗೆ ಅವರೇ, ನಿಮ್ಮದೇ ಸರ್ಕಾರ ಇಲ್ಲಿದೆ, ನೀವು ಭಾಳ ದೊಡ್ಡ ನಾಯಕರಿದ್ದೀರಿ, ಈ ಜಿಲ್ಲೆ ಕಡೆಗೂ ಇಷ್ಟು ಗಮನ ಕೊಡ್ರಿ. ಬರೇ ನೀವು ಏನಪ್ಪ ಅಂತಂದ್ರೆ ಗುಲ್ಬರ್ಗಾನೇ ನಿಮ್ಮ ಮನಸ್ಸಿನಾಗ ಇಟ್ಕೊಂಡು ನಿಮ್ಮ ಶಿಷ್ಯ ಶರಣಪ್ರಕಾಶನ ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವ ಅಂತ ಮಾಡಿ ಅವರು ಏನು ಇಲ್ಲಿ ಸರಿಯಾದ ಒಂದು ಕಾಳಜಿ ಮಾಡದೇ ಇರತಕ್ಕಂಥದ್ದನ್ನು ಹಿರಿಯರಾಗಿ ನೀವು ಗಮನಿಸಬೇಕು. ಇಲ್ಲದೆ ಹೋದರೆ ಇತಿಹಾಸ ನಿಮ್ಮನ್ನು ಕ್ಷಮಿಸಂಗಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ,
ಈ ಸಂದರ್ಭದಲ್ಲಿ ಮುಖಂಡರಾದ Khaja Aslam Ahmed, TK John Wesley, B Basavaraj, Iranna Bhandari, R Basavaraj, Parappa Aroli ಉಪಸ್ಥಿತರಿದ್ದರು.